ಮಾನ್ಯ ಅಧ್ಯಕ್ಷರೇ, ಈ ಬಸನಗೌಡ ಪಾಟೀಲ್ ಅವರು, ಯತ್ನಾಳ್ ಅವರು, ಇವರು ಕೂಡ ಮಾತನಾಡಿದ್ದಾರೆ, ಅವರಿಗೆ ಧನ್ಯವಾದಗಳು. ಅವರು ಏನು ಸುಳ್ಳು ಹೇಳ್ಬಿಟ್ಟಿದ್ದಾರೆ ಅಂತಂದ್ರೆ, ಸದನಕ್ಕೆ ದೊಡ್ಡ ಸುಳ್ಳನ್ನ ಹೇಳ್ಬಿಟ್ಟಿದ್ದಾರೆ. ಅವರು ಈ RSS ಬೈಟಿಂಗ್ನಲ್ಲಿ ಎಂಥದ್ದು ಬೈಠಕ್ನಲ್ಲಿದ್ದಾರೋ ಅಥವಾ ಇಲ್ಲಿ ಆ ಸದನದಲ್ಲಿದ್ದಾರೋ ಅಂತ ಗೊತ್ತಿಲ್ಲ ನನಗೆ. ಏನಂತ ಹೇಳಿದ್ದಾರೆ ಅಂತಂದ್ರೆ, ಕೃಷ್ಣಾ ಭಾಗ್ಯ ಜಲ ನಿಗಮಕ್ಕೆ ಕೇಂದ್ರ ಸರ್ಕಾರ 2,000 ರೂಪಾಯಿ ಕೊಡ್ತಾ ಇದೆ. 2,000 ಕೋಟಿ ಕೃಷ್ಣ ಜಲ ಭಾಗ್ಯ ನಿಗಮಕ್ಕೆ 2,000 ರೂಪಾಯಿ ಕೊಟ್ಟಿದ್ದಾರೆ, 2,000 ಕೋಟಿ. ಆಮೇಲೆ ಕರ್ನಾಟಕ ನೀರಾವರಿ ನಿಗಮಕ್ಕೆ 2,000 ಕೋಟಿ ಕೊಟ್ಟಿದ್ದಾರೆ. ವಿಶ್ವೇಶ್ವರಯ್ಯ ಜಲ ನಿಗಮಕ್ಕೆ 3,300 ಕೋಟಿ ಕೊಟ್ಟಿದ್ದಾರೆ. ಹಾಗೂ ಕಾವೇರಿ ನೀರಾವರಿ ನಿಗಮಕ್ಕೆ 3,000 ಕೋಟಿ ಕೊಟ್ಟಿದ್ದಾರೆ. ಒಟ್ಟು 10,000 ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀರಾವರಿ ಯೋಜನೆಗಳಿಗೆ ಕೊಟ್ಟಿದೆ ಅಂತ ಹೇಳಿದ್ದಾರೆ. ಅವರು ಇನ್ಫಾರ್ಮೇಶನ್ ಮಾಹಿತಿ ಕೊರತೆಯಿಂದ ಹೇಳಿದಾರೋ, ಇಲ್ಲ ಉದ್ದೇಶಪೂರ್ವಕವಾಗಿ ಹೇಳಿದಾರೋ, ಅಥವಾ ಟೀಕೆ ಮಾಡಲಿಕ್ಕೋಸ್ಕರ ಹೇಳಿದಾರೋ ಗೊತ್ತಿಲ್ಲ ನನಗೆ. ಆದರೆ ವಾಸ್ತವ ಏನಪ್ಪಾ ಅಂತಂದ್ರೆ 24/1/2025ರಂದು 24/1/2025ರಂದು ಕೇಂದ್ರ ಸರ್ಕಾರ Scheme of Special Assistance to States for Capital Investment ಅಂತ ಒಂದು ಪ್ರೋಗ್ರಾಮ್ ಮಾಡಿದ್ದಾರೆ. ಏನಾದ್ರು ಮಾಹಿತಿ ಕೊರತೆ ಇದ್ರೆ ದಯಮಾಡಿ ಇಷ್ಟನ್ನ ಮುಂದೆ ಇನ್ನೆಲ್ಲರ ಭಾಷಣ ಮಾಡುವಾಗ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಿ.
ಅಧ್ಯಕ್ಷರೇ, ಈಗ ಇನ್ನು ಬಜೆಟ್ ಮ್ಯಾಗ ನಾ ಮಾತಾಡೋದಿಲ್ಲ. ಅವಾಗ ಎಲ್ಲ ನಾನು ಏನು ನನ್ನ ಬಲ್ಲಿ ಅಂತ ದಾಖಲೆ ಅದನ್ನು ನಾನು ಸದನಕ್ಕೆ ತಿಳಿಸ್ತೀನಿ. ನಾ ಯಾವುದೇ ಅಂಕಿ ಸಂಖ್ಯೆಗಳನ್ನು ನಾನೇ ಕಪೋಲ ಕಲ್ಪಿತವಾಗಿ ಕೇಂದ್ರ ಅದೇ ನನ್ನ ಬಲ್ಲಿನ ದಾಖಲೆ ಅದ್ರಿ, ಈಗ ನಾ ತಗೊಂಡ್ ಬಂದಿಲ್ಲ.
ಈಗ ಇದು ಹೇಳಿದ್ನಲ್ಲ.
ಈ ಬಜೆಟ್ ಮ್ಯಾಗ ನಾ ಮಾತಾಡೋಂದಿನ ಅವಾಗ ನಾವೆಲ್ಲಾನು ಏನದ ಕೇಂದ್ರ ಸರ್ಕಾರ ಯಾವ್ಯಾವ ಯೋಜನೆಗೆ ಎಷ್ಟು ಕೊಟ್ಟಿದೆ, ನೀವು ಬಜೆಟ್ನಲ್ಲಿ ಈ ಸಲ ಕೃಷ್ಣಾ ಮೇಲ್ದಂಡೆಗೆ ಯೋಜನೆಗೆ ನೀವು ಎಷ್ಟು ಹಣ ಇಟ್ಟಿರಿ ಅದನ್ನು ನೀವು ಮೊದಲು ಬಹಿರಂಗ ಪಡಿಸ್ರಿ.
ಓಕೆ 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 ನೋಡಿ,
ಒಂದು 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 ರೂಪಾಯಿ ಇಟ್ಟಲ್ಲ ನೀವು. ಅದೆಲ್ಲ
ಹಾಗಂತೇಳಿ ಸದನದಲ್ಲಿ ಸುಳ್ಳು ಹೇಳದ?
ಯಾರು ಮಾತಾಡ ಮುಂದುವರ್ಸು.
ಈಗ ಇದು ಟೋಟಲಿ ಅನ್ಟ್ರೂ, ಟೋಟಲಿ ಅನ್ಟ್ರೂ. ನೀವು ಕೇಂದ್ರದಲ್ಲಿ ಮಂತ್ರಿ ಆಗಿದ್ದವರು, ಸೀನಿಯರ್ ಮೆಂಬರ್ ಆಗಿರೋರು, ಮುಂದೆ ಮುಖ್ಯಮಂತ್ರಿ ಆಗಬೇಕು ಅಂತ ಆಸೆ ಇಟ್ಕೊಂಡಿರೋರು, ಮಧ್ಯ ಮಧ್ಯೆ ಹೇಳಾಗಿಲ್ಲ.
ಯಾರು ಅಲ್ಲಿ ಡಿಸ್ಟರ್ಬ್?
ಯಾಕೆ ಅಧ್ಯಕ್ಷರ ಅವರೇ ಅಟ್ಟೆ ಆಗ್ಬೇಕನ್ನೋ ಯಾರಿದ್ದವರು ನಾವು ಯಾಕೆ ಆಗ್ಬಾರ್ದು?
ಆಯ್ತು
ಸಾಮಾನ್ಯ ಒಬ್ಬ ಪ್ರಜೆನು
ಆಯ್ತು, ಅವ್ರು ಏನ್ ಹೇಳಿದ್ದಾರೆ?
ನಂದೇನ್ ತಕರಾರು ಇಲ್ಲ. 224 ಜನರಲ್ಲಿ
ಯಾರು ಬೇಡ ಅಂತ ಹೇಳಿಲ್ಲಲ್ಲ.
ಯಾರು ಬೇಕಾದ್ರೂ ಆಗುವುದು ಕನಸು
ಆಯ್ತು ಆಯ್ತು,
224 ಪ್ಲಸ್ 75 ಜನರಲ್ಲಿ ಯಾರು
ಕಾಣಕ್ಕೇನಿದೆ?
ಉತ್ತರ ಆಗ್ಲಿ.
ಬೇಕಾದ್ರೂ ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನದಾಗ ಯಾರು ಬೇಕಾದ್ರೂ ಅಧಿಕಾರ ಇದೆ.
ಅಭಯ್, ಅಭಯ್ ಪ್ರಸಾದ್,
ಅಶೋಕ್ನು ಆಗ್ಬೋದು, ನೀವು
ಅದು ಬರೇ
ಅಭಯ್
ಆಗ್ಬೋದು, ಸುರೇಶ್ನು
ಸಿದ್ದರಾಮಯ್ಯನವ್ರಿಗೆ ಅಷ್ಟೇ ಇಲ್ಲ,
ಯಾಕೆ
ಆಗ್ಬೋದು,
ಕೆಲವೊಂದು ಕುಟುಂಬಗಳಿಗೆ ಅಷ್ಟೇ ಇಲ್ಲ.
ಮುಖ್ಯಮಂತ್ರಿ ಮಾತಾಡ, ನೀವು ಯಾಕೆ ಮಾತಾಡ್ತೀರಿ?
ಅಶ್ವಥ್ ನಾರಾಯಣನು ಆಗ್ಬೋದು, ಯಾರು ಬೇಕಾದ್ರೂ ಆಗ್ಬೋದು.
ಅಭಯ್ ಪ್ರಸಾದ್,
ಅಪ್ಪ ಕಡೆನ ಮಗ ಆಗ್ಬೇಕನ್ನುವಂಥದ್ದೇನು ಇದು
ಅಭಯ್ ಪ್ರಸಾದ್,
ಆದ್ರೆ
ರಾಜ ಮನೆತನ ಅಲ್ಲ,
ಮುಖ್ಯಮಂತ್ರಿ ಮಾತು ನೀವು ಯಾಕೆ ಮಾತಾಡ್ತೀರಿ?
ಅಂತಿಮವಾಗಿ ಜನರ ಆದೇಶ,
ಏನಾಗಿದೆ ನಿಮ್ಗೆಲ್ಲ?
ಇದು ಪ್ರಜಾತಂತ್ರ.
ಜನರ
ಎಲ್ಲರ ಅಪ್ಪ ಅಂದ್ಕೊಳ್ಳಿ ನಾ ಮಗ ಆಗ್ಬೇಕನ್ನುವಂಥದ್ದು ಅಲ್ಲ,
ಆಯ್ತು ಯತ್ನಾಳ್ ಅವ್ರೆ, ಯತ್ನಾಳ್ ಅವ್ರೆ,
ಈಗ ಮಾನ್ಯ ಅಧ್ಯಕ್ಷರೇ,
ಪ್ರಜಾತಂತ್ರ.
ಆಯ್ತು.
ಅಲ್ಲ, ಯತ್ನಾಳ್ ಅವ್ರು ಸುಳ್ಳು ಹೇಳ್ತಿದ್ದಲ್ಲ, ಹೇಳ್ಯಾರಂತ ಅಷ್ಟೇ.
ಜಮೀರ್ ಅವ್ರೆ ಮಾತಾಡ್ಬೇಡಿ.
ನಾವು ಏನಪ್ಪ ಹೇಳಿದ್ದು ಅಂತಂದ್ರೆ, ಯತ್ನಾಳ ಅಂತಿವರು ಸೀನಿಯರ್ ಲೀಡರು ಸದನಕ್ಕೆ ತಪ್ಪು ಮಾಹಿತಿ ಕೊಟ್ಬಿಟ್ಟಿದಾರಲ್ಲ ಅನ್ನೋದು ಅಷ್ಟೇ.
ಮುಖ್ಯಮಂತ್ರಿ ಮಾತಾಡ್ಬೇಡಿ.
ಪದೇ ಪದೇ ಹೇಳೋಗಿಲ್ಲ.
ಯತ್ನಾಳ್ ನೀವು
ಏನನ್ನು ನಾನು ಸ್ಪಷ್ಟೀಕರಣ ಕೊಡ್ತೀನಿ ಅದಕ್ಕೆ.
ಬೇಡ, ಮತ್ತೆ ಕೊಡಿ ನೀವು ಮಾತಾಡುವಾಗ.
ನನ್ನ ಬಳಿ ದಾಖಲೆ ಇದೆ.
ಆಯ್ತು,
ಕೇಂದ್ರ ಏನೇನು
ಆ ಹೇಳಿದ್ರಲ್ಲ ದಾಖಲೆ ಕೊಡ್ತೀರಂತ ಹೇಳಿ.
ಹೇಳಿದ್ರಲ್ರಿ.
GST ಅಲ್ಲಿ ಎಟ್ಟು ಕೊಟ್ಟಿದ್ದಾರೆ, ನೀರಾವರಿ ಯೋಜನೆಗಳಿಗೆ ಎಟ್ಟು ಕೊಟ್ಟಿದ್ದಾರೆ, ಸಾಮಾಜಿಕ ನ್ಯಾಯದಲ್ಲಿ ಎಟ್ಟು ಕೊಟ್ಟಿದ್ದಾರೆ, ಎಲ್ಲನೂ ನಾನು ಬಜೆಟ್ ಭಾಷಣದಲ್ಲಿ ಹೇಳ್ತೇನೆ.
ಆಯ್ತು, ಮತ್ತೆ ಬಜೆಟ್ ಅಲ್ಲಿ ಮಾತಾಡೋ ಕೊಡಿ. ಓಕೆ ಓಕೆ,
ಈಗ ಮಾನ್ಯ ಅಧ್ಯಕ್ಷರೇ, ಪದೇ ಪದೇ ಎದ್ರೆ ನಮಗೆ ಈ ಫ್ಲೋ ಆಫ್ ಥಾಟ್ಸ್ ಕಟ್ಟಾಗ್ಬಿಡ್ತದೆ.
ಸದಸ್ಯ ಮಾತಾಡ.
ಮಾನ್ಯ ಸದಸ್ಯರು, ನಾನು ನೀವು ಹೇಳಿದ ಮೇಲೆ ಮತ್ತೆ ಬಾಯ ಹಾಕ್ಲಿಲ್ಲ. ಅಲ್ಲೇ ಬೇರೆಯವರು ಎದ್ದು ಹೇಳ್ತಾರೆ. ನಾನು leader as chief minister, as leader of the house,
Cheluvarayaswamy ಅವರು ಕೂತ್ಕೊಳ್ಳಿ.
ಸುಮ್ಮನೆ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಹೇಳಿ ಮಾಡೋಕ್ ಹೋಗ್ಬಾರ್ದು, ಮಧ್ಯ ಮಧ್ಯೆ ಎದ್ದಾಳ್ಬಾರ್ದು. ನಮ್ಮ ಅನುಮತಿ ತಗೋಬೇಕು ಫಸ್ಟ್ ಆಫ್ ಆಲ್, ಆಮೇಲೆ ಇವರ ಅನುಮತಿ.